ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 24. ಮೈಸೂರಿನ ಕೃಷ್ಣಮೂರ್ತಿಪುರಂನ ಶಾರದಾ ವಿಲಾಸ್ ಕಾಲೇಜಿನ ಸಭಾಂಗಣದಲ್ಲಿ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ ಎಂಬ ವಿಷಯದ ಕುರಿತು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು. ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಎನ್.ಕೆ. ಲೋಕನಾಥ್ ರವರು ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಅಮೆರಿಕದ ಪೆನ್ಸಿಲ್ವೇನಿಯಾ ಸ್ಟೇಟ್ ಯೂನಿವರ್ಸಿಟಿಯ ಉಪನ್ಯಾಸಕರಾದ ಕೆ. ಸಂದೀಪ್ ಪ್ರಭು ರವರಿಂದ ಮುಖ್ಯ ಭಾಷಣವನ್ನು ನಡೆಸಿ ನರಮಂಡಲಗಳ ಕುರಿತಾಗಿ ವಿಶೇಷ ಉಪನ್ಯಾಸವನ್ನು ನೀಡಿದರು. ಸಂದೀಪ್ ಪ್ರಭು ರವರು ಸೇರಿದಂತೆ ನಾಲ್ವರು ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ವಿಷಯದ ಕುರಿತು ವಿಚಾರಗಳನ್ನು ಮಂಡಿಸಿದರು. ನರಮಂಡಲದ ಸಮಸ್ಯೆಯಿಂದ ಉಂಟಾಗುವ ಡೆಮಿನಿಷಿಯಾ, ಅಲ್ಜಮೈರ್ ಮುಂತಾದ ಕಾಯಿಲೆಗಳ ಹಾಗೂ ಅದನ್ನು ನಿರ್ವಹಿಸುವ ವಿಧಾನಗಳ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ವಿಷಯಗಳನ್ನು ಮಂಡಿಸಲಾಯಿತು. ವಿವಿಧ ಭಾಗಗಳಿಂದ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎಂ ದೇವಿಕಾ, ಸಸ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ ಬಿಎಂ ಯಶವಂತ್, ಸೂಕ್ಷ್ಮ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಆರ್.ಎ. ಮಂಜುನಾಥ್, KANNADA ಉಪನ್ಯಾಸಕರಾದ ಆನಂದ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಶಾರದಾ ವಿಲಾಸ ಕಾಲೇಜಿನಲ್ಲಿ ಬಹಳ ವರ್ಷಗಳ ನಂತರ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೇವೆ. ಸಂಕಿರಣದ ವಿಷಯ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ ಅಂಡ್ ಇನ್ಫ್ಲಮೇಷನ್, ಅಂದರೆ ನರಗಳ ಕ್ಷೀಣಿಸುವಿಕೆಯಿಂದ ಬರುವಂಥ ಕಾಯಿಲೆಗಳು ಮತ್ತು ಉರಿಯೂತದ ಬಗ್ಗೆ. ಯಾಕೆ ಈ ವಿಷಯನೇ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲ ಗಮನಿಸಿದ ಹಾಗೆ ಆಲ್ಝೈಮರ್ಸ್, ಮರವಿನ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ವಯಸ್ಸಾದ ನಂತರ ಬರಬೇಕಾಗಿದ್ದಿದ್ದು ಇಂದಿನ ಪರಿಸ್ಥಿತಿಯ ಲೈಫ್ ಸ್ಟೈಲಿಂದ ನಮಗೆ ಚಿಕ್ಕ ವಯಸ್ಸಿನಲ್ಲೇ ಬರ್ತಾ ಇದೆ. ಅದರ ಬಗ್ಗೆ ಹೆಚ್ಚು ಸಂಶೋಧನೆಗಳಾಗಬೇಕು. ಸಂಶೋಧನೆ ಮಾಡಿರೋರು ಏನು ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಬೇಕು ಮತ್ತು ಮಕ್ಕಳಲ್ಲಿ ಅದರ ಬಗ್ಗೆ ಇನ್ನೂ ಹೆಚ್ಚು ಸಂಶೋಧನೆ ಮಾಡೋದಕ್ಕೆ ಏನು ಉಳಿದಿದೆ ಅಥವಾ ಅದಕ್ಕೆ ಪರಿಹಾರ ಏನು, ಅದನ್ನು ಡಯಟಿಂದ ಏನಾದ್ರು ಸರಿ ಮಾಡ್ಕೋಬೋದಾ, ಲೈಫ್ ಸ್ಟೈಲ್ನ ಚೇಂಜ್ ಮಾಡೋದ್ರಿಂದ ಏನಾದ್ರು ಸರಿ ಮಾಡ್ಕೋಬೋದಾ, ಈ ರೀತಿ ನಾವು ಎಕ್ಸ್ಚೇಂಜ್ ಆಫ್ ರಿಸರ್ಚ್ ಫೈಂಡಿಂಗ್ಸ್ಗೋಸ್ಕರ ಯಾವ್ಯಾವ ದೇಶದಲ್ಲಿ ಇದ್ರ ಬಗ್ಗೆ ಏನೇನು ಸಂಶೋಧನೆ ಆಗಿದೆ ಅದನ್ನು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಬೋಧಕರಿಗೆ ಮತ್ತು ನಮ್ಮ ಸಂಶೋಧಕರಿಗೆ ತಿಳಿಸುವ ನಿಟ್ಟಿನಿಂದ ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವೈಸ್ ಚಾನ್ಸಲರ್ ಅವರು ಬಂದಿದ್ದರು, ಮೈಸೂರು ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರು. ಸ್ಪೀಕರ್ಸ್ ಆಗಿ ಪ್ರೊಫೆಸರ್ ಕೆ ಸಂದೀಪ್ ಪ್ರಭು ಅಂತ ಹೇಳಿ State of Pennsylvania University, United States of America ಇಂದ ಒಬ್ಬರು ಬಂದಿದ್ದಾರೆ. ಮತ್ತೊಬ್ಬರು ಮಾತನಾಡೋ ಸಂಪನ್ಮೂಲ ವ್ಯಕ್ತಿಗಳು ಪ್ರೊಫೆಸರ್ ಬಸವರಾಜಪ್ಪ ಅಂತ ಹೇಳಿ ನ್ಯೂಯಾರ್ಕ್ನಿಂದ ಬಂದಿದ್ದಾರೆ. ಇನ್ನೊಬ್ಬರು ಸಂಪನ್ಮೂಲ ವ್ಯಕ್ತಿಗಳು ಜಯಶ್ರೀ ದಾಸ್ ಶರ್ಮಾ ಅಂತ ಹೇಳಿ, ಅವರು Indian Institute of Science on Higher Education Research ಅಂತ ಹೇಳಿ ಕೋಲ್ಕತ್ತಾಯಿಂದ ಬಂದಿದ್ದಾರೆ. ಇವರೆಲ್ಲರೂ ಇದೇ ವಿಷಯದಲ್ಲಿ ಹೆಚ್ಚು ಸಂಶೋಧನೆ ಮಾಡಿರೋದ್ರಿಂದ ಇವರ ಜ್ಞಾನನ ನಾವು ಎಲ್ಲರಿಗೂ ಹಂಚಲು, ನಮಗೆ ಗೊತ್ತಿರೋದನ್ನ ಅವ್ರ ಜೊತೆ ಹಂಚಿಕೊಳ್ಳಲು, ಅವ್ರಿಗೆ ಗೊತ್ತಿರೋದನ್ನ ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಈ ವಿಚಾರ ಸಂಕಿರಣ ಹಮ್ಮಿಕೊಂಡಿದ್ದೇವೆ.
ಇದಕ್ಕೆ ಬೇರೆ ಕಾಲೇಜುಗಳಿಂದ, ಬೇರೆ ರಾಜ್ಯಗಳಿಂದ, ಎಲ್ಲ ಹೊರ ದೇಶದಿಂದನೂ ಕೂಡ ರಿಜಿಸ್ಟ್ರೇಷನ್ ಆಗಿದ್ದಾರೆ. 150ಕ್ಕಿಂತ ಹೆಚ್ಚು ಜನ ಈ ಸಂಕಿರಣದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹುಶಃ ನಮ್ಮ ಉದ್ದೇಶ ಈಡೇರಿದೆ ಅಂತ ಅನ್ಕೊಳ್ತೀನಿ.
ಎಷ್ಟು ದಿನ ಇರುತ್ತೆ ಇದು ವಿಚಾರ?
ಒಂದೇ ದಿನ, ಒಂದೇ ದಿನ, ಒಂದೇ ದಿನ. 4 ಜನ ಸಂಪನ್ಮೂಲ ವ್ಯಕ್ತಿಗಳು ಬೇರೆ ಬೇರೆ ದೇಶದಿಂದ ಬಂದು ಮಾತಾಡ್ತಾ ಇದ್ದಾರೆ.
ಸಂಜೆವರೆಗೂ ಇರುತ್ತೆ?
ಸಂಜೆವರೆಗೂ ಇರುತ್ತೆ. ಸಂಜೆ 5, 5:30 ತನಕ ಇರುತ್ತೆ.
ನಿಮ್ಮ ಹೆಸರು?
ನಾನು ಡಾಕ್ಟರ್ ದೇವಿಕಾ ಅಂತ ಹೇಳಿ ಶಾರದಾ ವಿಲಾಸ್ ಕಾಲೇಜಿನ principal.
Newspaper, an article about how Southeast Asian diet actually helps prevent and reduce neurodegenerative disorders like Parkinson's and Alzheimer's. So could it be that perhaps in Southeast Asian countries, our diet has a higher quantity of selenium that can help with that?
And if I were to pick one particular food, I would say just your sambar, okay, is actually a very highly anti-inflammatory food preparation. The reason being, sambar has turmeric, turmeric has curcumin. Curcumin is an NF-kappa B inhibitor, okay? In addition to that, you also have black pepper. Black pepper is used from long, long time before we even knew how black pepper works. Black pepper has a compound called piperine. Piperine actually helps in absorption, not just of curcumin but also other things. But when you have a lot of curcumin along with black pepper, which we use in making sambar, it actually helps absorb the bioavailability of curcumin increases. As a result, it actually gives you excellent anti-inflammatory effects. So, go sambar. Formulations. Yes, it is possible. And in fact, plants actually make these nanoparticles with selenium. And if you can isolate those nanoparticles with selenium and you treat them, you can actually increase the absorption of selenium, and it actually helps in reducing inflammation. Yes.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.